ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಪಂಚಮಿ ಇದೆ. ಹಾಗಾಗಿ ವಾರಾಹಿ ದೇವಿಗೆ ನೀವು ಪಂಚಮಿ ದಿನ ಯಾವ ದೀಪಾರಾಧನೆಯನ್ನು ಮಾಡಬೇಕು, ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು, ಹಾಗೆಯೇ ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಪಂಚಮಿ ಇರೋದ್ರಿಂದ ಸಂಜೆ 6:30ರಿಂದ ರಾತ್ರಿ 10 ಗಂಟೆ, 11, 12 ಗಂಟೆ ಆದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಈ ದೀಪಾರಾಧನೆನ ಮಾಡಬೇಕಾಗತ್ತೆ. ಯಾವುದು ಇದು ದೀಪಾರಾಧನೆ ಅನ್ನೋದಾದರೆ ಸುವರ್ಣಗಡ್ಡೆಯ ದೀಪಾರಾಧನೆ. ನೀವು ಅಮ್ಮನ ಕೈಯಲ್ಲಿ ಒಂದು ಕೈಯಲ್ಲಿ ಶಂಖ, ಚಕ್ರ, ಗದೆ, ಗುರಾಣಿ, ಹಾಗೆಯೇ ಅಭಯಹಸ್ತ ಆಗಿರ್ಬೋದು, ವರಮುದ್ರೆ ಆಗಿರ್ಬೋದು, ಒಂದು ಕೈಯಲ್ಲಿ ತರಕಾರಿ ಕೂಡ ಇರುತ್ತೆ. ಹಾಗಾಗಿ ನಾವು ಈ ದಿನ ಸುವರ್ಣಗಡ್ಡೆಯನ್ನು ಉಪಯೋಗಿಸ್ಕೊಂಡು ನಾವು ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆಯಿಂದ ಹೊರಬರ್ತೀರಿ. ಮತ್ತು ಯಾರ ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾರ ಮನೆಯಲ್ಲಿ ತುಂಬಾ ಜಗಳಗಳು, ಗಲಾಟೆಗಳು ಅನ್ನೋದು ಹೆಚ್ಚಾಗಿರುತ್ತೆ, ಅಥವಾ ನಾವು ಆಸ್ತಿಗೋಸ್ಕರ ಅಣ್ಣ ತಮ್ಮಂದ್ರ ಜೊತೆ ಜಗಳಗಳು ಆಡೋದು, ಅಕ್ಕ ತಂಗಿಯರ ಜೊತೆ ಜಗಳಗಳಾಡಿ ಕೋರ್ಟ್ ಮೆಟ್ಟಿಲು ಏರಿರ್ತೀರಿ, ಅಂಥವರು ಕೂಡ ಈ ದೀಪಾರಾಧನೆನ ಮಾಡ್ಬೋದು. ಯಾರಿಗೆಲ್ಲ ಶತ್ರು ಬಾಧೆ ಅನ್ನೋದು ಹೆಚ್ಚಾಗಿರುತ್ತೆ, ನಮಗೆ ಗೊತ್ತಿರೋ ಶತ್ರುಗಳು ಅಥವಾ ಗೊತ್ತಿಲ್ಲದ ಒಳ ಶತ್ರುಗಳು ಇರ್ತಾರೆ, ಅಂತಹ ಶತ್ರುಗಳನ್ನು ನಾವು ನಿರ್ನಾಮ ಮಾಡಬೇಕು, ನಮ್ಮ ತಂಟೆಗೆ ಬರಬಾರ್ದು ಅನ್ನೋರಾದರೆ ಈ ದೀಪಾರಾಧನೆನ ಮಾಡ್ಬೋದು. ಇನ್ನು ಯಾರಿಗೆಲ್ಲ ಅನಾರೋಗ್ಯ ಸಮಸ್ಯೆ ಇರುತ್ತೆ, ಪದೇ ಪದೇ ಆರೋಗ್ಯ ಹಾಳಾಗ್ತಾ ಇರುತ್ತೆ, ಅಂಥವರು ಕೂಡ ನೀವು ಈ ದೀಪಾರಾಧನೆನ ಮಾಡ್ಕೊಬೋದು. ಇನ್ನೂ ಕೆಲವರು ಇರ್ತಾರೆ, ಯಾರಿಗೂ ಹೇಳಲ್ಲ, ತುಂಬ ಕಷ್ಟಗಳು ಅನುಭವಿಸ್ತಾ ಇರ್ತಾರೆ, ಆದರೆ ಅವರು ಒಳಗೊಳಗೆ ನೋವನ್ನು ಪಡ್ತಾ ಇರ್ತಾರೆ. ಅಂಥವರು ನನಗೆ ಯಾರ ಹತ್ರ ಹೇಳೋದಕ್ಕಾಗಲ್ಲ ಕಷ್ಟ ಅನ್ನೋರು ಕೂಡ ನೀವು ಅಮ್ಮನಿಗೆ ಈ ರೀತಿಯಾಗಿ ದೀಪಾರಾಧನೆನ ಮಾಡ್ಬೋದು. ಇನ್ನು ಕೆಲ್ಸಕ್ಕೆ ಹೋಗ್ತಾ ಇರ್ತೀರಿ, ಕೆಲಸದ ಜಾಗದಲ್ಲಿ ಬಾಸಿಂದ ನಂಗೆ ತುಂಬಾ ಕಿರಿಕಿರಿ ಇದೆ, ನಾನು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು ನಮ್ಮ ಬಾಸ್ ತುಂಬಾ ಕಿರಿಕಿರಿ ಮಾಡ್ತಾ ಇದ್ದಾರೆ ಅನ್ನೋರು ಕೂಡ ನೀವು ಈ ದೀಪಾರಾಧನೆನ ಮಾಡ್ಬೋದು. ದೀಪಾರಾಧನೆ ಮಾಡೋದಕ್ಕೆ ಮೊದಲು ನಮಗೆ ಸುವರ್ಣಗಡ್ಡೆ ಬೇಕಾಗತ್ತೆ. ಹಾಗೆಯೇ ಹೂಗಳು, ನಿಮ್ಮ ಮನೆಯಲ್ಲಿ ಯಾವ ಹೂವಿದ್ರೆ ಅದೇ ಹೂವನ್ನು ಉಪಯೋಗಿಸ್ಬೋದು. 2 ಬತ್ತಿಗಳು ಬೇಕಾಗತ್ತೆ. ಹಾಗೆಯೇ ತುಪ್ಪದ ದೀಪವನ್ನು ಕೂಡ ಹಚ್ಬೋದು. ಅಕಸ್ಮಾತ್ ತುಪ್ಪ ಇರಲಿಲ್ಲ ಅಂದರೆ ಮಾಮೂಲಿ ನೀವು ದೀಪಕ್ಕೆ ಪ್ರತಿದಿನ ಉಪಯೋಗಿಸ್ತೀರಲ್ಲ ಅದೇ ಎಣ್ಣೆಯನ್ನು ಉಪಯೋಗಿಸಿ ನೀವು ದೀಪಾರಾಧನೆಯನ್ನು ಕೂಡ ಮಾಡ್ಬೋದು. ಅದ್ರ ಜೊತೆ ಅರಿಶಿನ, ಕುಂಕುಮ ಕೂಡ ಬೇಕಾಗತ್ತೆ. ಇಲ್ಲಿ ನಾನು ಸುವರ್ಣಗಡ್ಡೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ತೊಗೊಂಬಂದಿದ್ದೆ, ತುಂಬಾ ಮಣ್ಣಿತ್ತು. ಹಾಗಾಗಿ ಇದನ್ನು ಒಂದು 10 ನಿಮಿಷಗಳ ಕಾಲ ನಾನು ನೀರಲ್ಲಿ ನೆನೆಸಿಟ್ಟು ಪೂರ್ತಿಯಾಗಿ ಕ್ಲೀನ್ ಮಾಡಿ ನಂತರ ನಾನು ದೀಪಾರಾಧನೆ ಮಾಡಿದೆ. ಈಗ ನೋಡಿ, ನಾನು ನೀರಲ್ಲಿ ಹಾಕಿದ್ದೀನಿ. ಎಷ್ಟು ಮಣ್ಣಿತ್ತು ಅಂದರೆ ಒಂದು 10 ನಿಮಿಷ ನೀವು ನೆನೆಸಿಟ್ಬಿಡಬೇಕು. ಆಗ ತುಂಬ ಮಣ್ಣಿರುತ್ತೆ, ಅದನ್ನೆಲ್ಲ ನೀಟಾಗಿ ತೊಳೆದು ನಾವು ದೀಪಾರಾಧನೆ ಮಾಡಬೇಕಾಗತ್ತೆ. ಈ ಜಾಗ ಇಲ್ಲಿ ಇದೆಯಲ್ಲ, ನೋಡಿದಿರಲ್ಲ, ಈ ಬುಡ ಅಂತ ಇರುತ್ತಲ್ಲ, ಈ ಜಾಗ ಸ್ವಲ್ಪ ಹಳ್ಳ ಇರುತ್ತಲ್ಲ, ಆ ಜಾಗದಲ್ಲಿ ನಾವು ಇನ್ನೂ ಒಂದು ಸ್ವಲ್ಪ ತಿರುಳೆಲ್ಲ ತೆಗೆದು ನಂತರ ಅದಕ್ಕೆ ಪೂರ್ತಿಯಾಗಿ ಅರಶಿನ ಹಚ್ಚಿ ನಾವು ದೀಪಾರಾಧನೆ ಮಾಡಬೇಕಾಗತ್ತೆ. ನನಗೆ ಆ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಹಾಗಾಗಿ ನಾನು ಇಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ನಂತರ ದೀಪ ಹಚ್ಚಿದಾದಮೇಲೆ ತೋರಿಸ್ತಾ ಇದ್ದೀನಿ. ಏಕೆಂದರೆ ನಾನು ಅರಶಿನ ಹಚ್ಚಿದ್ದು, ಹಾಗೆಯೇ ಅದಕ್ಕೆ ಕುಂಕುಮ ಇಟ್ಟಿರೋದು, ಹೂವು ಎಲ್ಲ ಇಟ್ಟು ರೆಡಿ ಮಾಡಿರೋದು ಆ ವಿಡಿಯೋ ಒಂದು ಡಿಲೀಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಆ ವಿಡಿಯೋನ ತೋರಿಸೋದಕ್ಕೆ ಆಗ್ತಾಯಿಲ್ಲ. ನೋಡಿ, ಇಲ್ಲಿ ನಾನು ದೇವ್ರ ಮನೇಲಿ ದೀಪಾರಾಧನೆ ಮಾಡೋದಕ್ಕೆ ಮೊದಲು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತು ನಿಮ್ಮ ಮನೇಲಿ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಈ ರೀತಿಯಾಗಿ ಮನೆಯನ್ನು ರೆಡಿ ಮಾಡಿಕೊಂಡು ಅದರ ಮೇಲೆ ರಂಗೋಲಿ ಎಲ್ಲ ಹಾಕಿ ನೀವು ಅದರ ಮೇಲೂ ಕೂಡ ನೀವು ದೀಪಾರಾಧನೆನ ಮಾಡ್ಬೋದು. ನೀವು ಅಕಸ್ಮಾತ್ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ದೀಪಾರಾಧನೆ ಮಾಡಿ, ಫೋಟೋ ಇರಲಿಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹ ಮುಂದೆ ಕೂಡ ದೀಪಾರಾಧನೆ ಮಾಡ್ಬೋದು. ಫೋಟೋ ವಿಗ್ರಹ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಈ ರೀತಿಯಾಗಿ ಒಂದು ಮೊಣೆ ಇಟ್ಕೊಂಡು ಮೊಣೆ ಮೇಲೆ ದೀಪಾರಾಧನೆ ಹಚ್ಕೊಂಡು ರಂಗೋಲಿ ಹಾಕಿ ಅದ್ರ ಮೇಲೂ ಕೂಡ ನೀವು ದೀಪಾರಾಧನೆನ ಮಾಡ್ಬೋದು. ನೀವು ಮೊದಲು ಸಂಕಲ್ಪವನ್ನು ಮಾಡ್ಕೊಬೇಕು. ನಿಮಗೇನು ಕಷ್ಟ ಇದೆ ಅದನ್ನು ಮೊದಲು ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಈ ರೀತಿಯಾಗಿ ನಿಮ್ಗೆ ಹಣದ ಸಮಸ್ಯೆನ, ಆರೋಗ್ಯದ ಸಮಸ್ಯೆನ, ಅಥವಾ ಮನೇಲಿ ಜಗಳಗಳು ಜಾಸ್ತಿ ಆಗ್ತಿದೆಯಾ, ಅಥವಾ ಆಸ್ತಿಗೋಸ್ಕರ ಕೋರ್ಟ್ ಮೆಟ್ಟಿಲೇರಿದ್ದೀರಾ, ಈ ರೀತಿಯಾಗಿ ನಿಮಗೇನು ಸಮಸ್ಯೆ ಇರುತ್ತೆ ಅದನ್ನು ನೋಡಿಕೊಂಡು ನೀವು ಅದನ್ನು ಅಮ್ಮನ ಹತ್ರ ಹೇಳ್ಕೊಬೇಕು. ದೀಪ ಹಚ್ಚೋದು ಮೊದಲು ನೀವು ಸ್ವಲ್ಪ ಅಕ್ಷತೆ, ಒಂದು ಸ್ವಲ್ಪ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಅಮ್ಮ ನನಗೆ ಈ ಕಷ್ಟ ಇದೆ ಬಗೆಹರಿಸಮ್ಮ ಅಂತ ನೀವು ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ನಾನಿಲ್ಲಿ ಅಮ್ಮನ ಫೋಟೋ ಇತ್ತು, ಹಾಗಾಗಿ ಅಮ್ಮನ ಫೋಟೋಗೆಲ್ಲ ಪೂರ್ತಿಯಾಗಿ ನಾನು ಕನಕಾಂಬರ ಹಾಗೆಯೇ ಸೇವಂತಿಗೆಯಿಂದ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಪ್ರಸಾದ ಅಂತ ಬಂದರೆ ಪಾನಕದ ಪ್ರಸಾದವನ್ನು ಕೂಡ ಇಡ್ಬೋದು, ಹಾಗೆಯೇ ಹಣ್ಣೇನಾದರೂ ಇತ್ತು ಅಂದರೆ ಹಣ್ಣನ್ನು ಕೂಡ ಇಡ್ಬೋದು, ಹಾಗೆಯೇ ಗೆಣಸು, ಕಡಲೆಕಾಯಿ ಇದೆಲ್ಲನೂ ಕೂಡ ಅಮ್ಮನಿಗೆ ತುಂಬಾ ಪ್ರಿಯವಾದದ್ದು, ಹಾಗಾಗಿ ಇದನ್ನು ಕೂಡ ಇಡ್ಬೋದು. ಸುವರ್ಣಗಡ್ಡೆಯ ದೀಪಾರಾಧನೆ ಯಾವ ರೀತಿಯಾಗಿ ನಾವು ರೆಡಿ ಮಾಡ್ಕೊಬೇಕು ದೀಪವನ್ನು, ಯಾಕೆಂದರೆ ಆ ವಿಡಿಯೋ ಡಿಲೀಟ್ ಆಗಿರೋದ್ರಿಂದ ಇಲ್ಲಿ ದೀಪ ಕಾಣ್ತಾ ಇದ್ದಿಲ್ಲ. ಈ ದೀಪವನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಬೇಕು ಅನ್ನೋದಾದರೆ, ಆ ಸುವರ್ಣಗಡ್ಡೆಯ ಬುಡ ಇರುತ್ತಲ್ಲ, ಸ್ವಲ್ಪ ಹಳ್ಳ ಇರುತ್ತೆ, ಆ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ನೀವು ಆ ತಿರುಳನ್ನು ಅಂದರೆ ಆ ಸಿಪ್ಪೆಯನ್ನು ತೆಗೆದು ಸ್ವಲ್ಪ ನಾವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹಿಡಿಬೇಕು. ಒಂದು ಗಂಟೆ 2 ಗಂಟೆ ಟೈಮು ನಮಗೆ ದೀಪ ಉರಿಬೇಕು. ಆ ರೀತಿಯಾಗಿ ಸ್ವಲ್ಪ ನೀವು ತಿರುಳನ್ನು ತೆಗೆದು ಅದನ್ನು ಹಳ್ಳ ಮಾಡ್ಕೊಬೇಕಾಗತ್ತೆ. ಇನ್ನು ಪೂರ್ತಿಯಾಗಿ ಸುವರ್ಣಗಡ್ಡೆ ಸಿಪ್ಪೆಯನ್ನು ತೆಗಿಯೋಕ್ಕೆ ಹೋಗ್ಬೇಡಿ, ಅದಕ್ಕೆ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಕೊಂಡು ನಂತರ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದ್ದಿಲ್ಲ, ಈ ರೀತಿಯಾಗಿ ನಾನು 4 ಕಡೆ ಅರಿಶಿನ ಕುಂಕುಮವನ್ನು ಹಚ್ಕೊಂಡಿದ್ದೀನಿ. ಹಾಗೆಯೇ ದೀಪದ ಹೋಲ್ಡರ್ ಅಂದರೆ ಬತ್ತಿ ಹಾಕೋದಕ್ಕೆ ನಾನಿಲ್ಲಿ ಮಧ್ಯದಲ್ಲಿ ದೀಪ ಹಚ್ಚಿದ್ದೀನಿ ನೋಡಿ. ಅದಕ್ಕಾಗಿ ನಾನು ದೀಪದ ಹೋಲ್ಡರನ್ನು ತೊಗೊಂಡು ಅಲ್ಲಿ ಬತ್ತಿಯನ್ನು ಹಾಕಿ 2 ಬತ್ತಿ 1 ಬತ್ತಿಯನ್ನು ಹಾಗೆ ಮಾಡಿ ನಾನು ದೀಪವನ್ನು ಹಚ್ಚಿದ್ದೀನಿ. ನಾನಿಲ್ಲಿ ಕನಕಾಂಬ್ರ ಹೂವು ಹಾಗೆಯೇ ಸೇವಂತಿಗೆಯಿಂದ ಅಲಂಕಾರ, ದೀಪ ಧೂಪ ಹಾಗೆಯೇ ಕರ್ಪೂರದಿಂದ ಕೂಡ ಆರತಿಯನ್ನು ಮಾಡಬೇಕಾಗತ್ತೆ. ನಂತರ ನೀವು ಅಲ್ಲೇ ಒಂದು ಚಾಪೆ ಅಥವಾ ಮಣೆಯನ್ನು ಹಾಕ್ಕೊಂಡು ನೀವು ದೇವ್ರ ಮನೆಯಲ್ಲಿ ಕೂತ್ಕೊಂಡು ಅಮ್ಮನ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಓಂ ವರಹಾಮುಖಿ ಪಂಚಮಿ ನಮಃ, ಓಂ ವರಹಾಮುಖಿ ಪಂಚಮಿ ನಮಃ, ಓಂ ವರಹಾಮುಖಿ ಪಂಚಮಿ ನಮಃ ಅಂತ ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ, ಇದಕ್ಕೆ ಇಷ್ಟೇ ಸರಿ ಹೇಳಬೇಕು ಅಂತ ಇಲ್ಲ. ಒಂದು 5 ನಿಮಿಷಗಳ ಕಾಲ, 10 ನಿಮಿಷ ಅಥವಾ ಒಂದು 11 ಸಾರಿ, 21 ಸಾರಿ, ಈ ರೀತಿಯಾಗಿ ನಿಮ್ಗೆ ಎಷ್ಟು ಟೈಮ್ ಇರುತ್ತೆ ನೋಡಿ ಅಷ್ಟು ಟೈಮಲ್ಲಿ ನೀವು ದೇವ್ರ ಮನೇಲೇ ಕೂತ್ಕೊಂಡು ಅಮ್ಮನನ್ನು ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಿ ನಂತರ ಅಮ್ಮನಿಗೆ ಈ ರೀತಿಯಾಗಿ ಮಂತ್ರವನ್ನು ನೀವು ಹೇಳ್ತಾ ಬೇಡ್ಕೊಬೇಕಾಗತ್ತೆ. ನನ್ನ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಬೇಕು, ಜಗಳಗಳು ಕಡಿಮೆ ಆಗಬೇಕು ಅಂತ ನಿಮಗೇನು ಅನಿಸುತ್ತೋ, ನಿಮಗೇನು ಕಷ್ಟ ಇರುತ್ತೆ ನೋಡಿ, ಆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಅಮ್ಮನ ಹತ್ರ ದೀಪಾರಾಧನೆನ ಮಾಡಬೇಕಾಗತ್ತೆ. ಇನ್ನು ದೀಪಾರಾಧನೆ ಮಾಡಿದ ನಂತರ ಇದನ್ನು ಏನು ಮಾಡಬೇಕು ಸುವರ್ಣಗಡ್ಡೆನ ಅನ್ನೋದಾದರೆ, ನಾಳೆ ಪಂಚಮಿ ಇರುತ್ತೆ. ಹಾಗಾಗಿ ಪಂಚಮಿ ದಿನ ನೀವು ಸಾಯಂಕಾಲ ಈ ದೀಪಾರಾಧನೆನ ಮಾಡಿರ್ತೀರ. ರಾತ್ರಿ ಪೂರ್ತಿಯಾಗಿ ದೀಪಾರಾಧನೆ, ಈ ದೀಪ ದೇವ್ರ ಮನೇಲೇ ಇರಲಿ. ಬೆಳಗ್ಗೆ ಎದ್ದು ನೀವು ಪ್ರಸಾದವಾಗಿ ಇದನ್ನು ನೀವು ತರಕಾರಿಯಾಗಿ ಇದನ್ನು ಉಪಯೋಗಿಸ್ಬೋದು. ಪಲ್ಯ ಅಥವಾ ಕೂಟು ಏನಾದರೂ ಇದರಲ್ಲಿ ನೀವು ಪ್ರಸಾದವಾಗಿ ಇದನ್ನು ಉಪಯೋಗಿಸ್ಬೋದು. ಆ ಹೂವು ಮತ್ತು ಬತ್ತಿ ಎಲ್ಲ ಇರುತ್ತಲ್ಲ, ಅದನ್ನು ಮಾತ್ರ ನೀವು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಅಂದರೆ ಗಿಡದ ಯಾವುದಾದ್ರೂ ಹೂವಿನ ಗಿಡದಲ್ಲಿ ಹಾಕಬೇಕಾಗತ್ತೆ. ತುಳಿಯುವಂಥ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಇನ್ನು ದೀಪಾರಾಧನೆ ಮಾಡಬೇಕಂದ್ರೂ ಅಷ್ಟೇ ನೀವು ಸುವರ್ಣಗಡ್ಡೆನ ಸ್ವಲ್ಪ ಚಿಕ್ಕದಾಗಿರುವಂಥ ಸುವರ್ಣಗಡ್ಡೆನ ತೊಗೊಂಬರ್ಬೇಕಾಗತ್ತೆ. ತುಂಬ ದೊಡ್ಡದು ಎಲ್ಲ ತೊಗೊಳಕ್ಕೆ ಹೋಗಬೇಡಿ. ದೀಪಾರಾಧನೆ ಮಾಡೋದಕ್ಕೆ ಅಂತಲೇ ನಮಗೆ ಈಗ ಬೂದು ಕುಂಬಳಕಾಯಿ ಆಗ್ಬೋದು ಅಥವಾ ಸುವರ್ಣಗಡ್ಡೆ ಆಗ್ಬೋದು, ಈ ಥರದ್ದೆಲ್ಲ ಚಿಕ್ಕ ಚಿಕ್ಕದು ಸಿಗುತ್ತೆ. ಇದನ್ನು ತೊಗೊಂಬಂದು ದೀಪಾರಾಧನೆ ಮಾಡಿ. ಇನ್ನು ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಪಚ್ಚ ಕರ್ಪೂರವನ್ನು ಹಾಕಬೇಕಾಗತ್ತೆ. ಯಾಕೆ ಅಂತಂದರೆ ನೀವು ಅಮ್ಮನಿಗೆ ದೀಪಾರಾಧನೆ ಮಾಡೋ ಸಮಯದಲ್ಲಿ ನೀವು ವಾರಾಹಿ ಅಮ್ಮನಿಗಾಗ್ಬೋದು, ಮಹಾಲಕ್ಷ್ಮಿಗಾಗ್ಬೋದು, ಪಚ್ಚ ಕರ್ಪೂರ ತುಂಬಾ ಪ್ರಿಯವಾದದ್ದು. ಅದು ತುಂಬಾ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ಶಕ್ತಿ ಕೂಡ ಇರುತ್ತೆ, ಹಣದ ಸಮಸ್ಯೆಯನ್ನು ಕೂಡ ಬಗೆಹರಿಸುತ್ತೆ. ಅದಕ್ಕೋಸ್ಕರ ಒಂದು ಡಬ್ಬಿ ತೊಗೊಂಬಂದು ಇಟ್ಕೊಂಡು ಈ ರೀತಿಯಾದ ವಿಶೇಷ ದೀಪಾರಾಧನೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ನೀವು ದೀಪದಲ್ಲಿ ಹಾಕಿ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಸಮಸ್ಯೆಗಳು, ನಿಮ್ಮ ಕಷ್ಟಗಳು ಅನ್ನೋದು ಬಗೆಹರಿಯುತ್ತೆ. ಹಾಗಾಗಿ ನಾಳೆ ಪಂಚಮಿ ಇದೆ, ಎಲ್ಲರೂ ದೀಪಾರಾಧನೆನ ಮಾಡ್ಕೊಳ್ಳಿ. ವಾರಾಹಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳು ಹಾಗೆಯೇ ಒಳ್ಳೆಯ ಪವರ್ಫುಲ್ ಆದಂಥ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ, ಅಮ್ಮನ ಪೂಜೆಯನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.